ಆತ್ಮೀಯ ಸ್ಪರ್ಧಾರ್ಥಿಗಳೇ, welcome to R P Info ninety nine YouTube channel. ನಾನು ನಿಮ್ಮ ರೇಣುಕಾ ಪ್ರಸಾದ್. ಹಿಂದಿನ ತರಗತಿಯಲ್ಲಿ ನಾವು ಸಮಾಜ ವಿಜ್ಞಾನ ಆರನೇ ತರಗತಿ ಭಾಗ ಎರಡರಲ್ಲಿ ಬರ್ತಕ್ಕಂಥ ಅಧ್ಯಾಯ ಇಪ್ಪತ್ತೆರಡರ ಯುರೋಪ್ ಖಂಡ ಎಂಬ ಪಾಠದ ಕುರಿತು ಅಧ್ಯಯನ ಮಾಡೋಣ. ಹಾಗೆ ನೀವು ಇನ್ನೂ ಈ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನನ್ನು ಒತ್ತಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಎಂದು ಹೇಳುತ್ತಾ ಹಿಂದಿನ ತರಗತಿಯನ್ನು ಆರಂಭಿಸೋಣ. ಯುರೋಪ್ ಖಂಡ. ಯುರೋಪ್ ಖಂಡದ ಸ್ಥಾನ: ಯುರೋಪ್ ಹತ್ತು ಡಿಗ್ರಿ ಪಶ್ಚಿಮದಿಂದ ಅರವತ್ತು ಡಿಗ್ರಿ ಪೂರ್ವ ರೇಖಾಂಶ ಹಾಗೂ ಮೂವತ್ತಾರು ಡಿಗ್ರಿ ಉತ್ತರದಿಂದ ಎಪ್ಪತ್ತಾರು ಡಿಗ್ರಿ ಉತ್ತರ ಅಕ್ಷಾಂಶಗಳಲ್ಲಿ ನೆಲೆಗೊಂಡಿದೆ. ಇಲ್ಲಿ ಜಿ ಪಿ ಎಸ್ ಸ್ಟಾರ್ ಎಕ್ಸಾಮ್ಸ್ನಲ್ಲಿ ಈ ಒಂದು ಸ್ಥಾನ ಇಂಪಾರ್ಟೆಂಟ್ ಆಗಿರ್ತದೆ. ಅಂದರೆ ಯುರೋಪ್ ಖಂಡ ಯಾವ ಸ್ಥಾನದಲ್ಲಿ, ಅಂದರೆ ಯಾವ ಡಿಗ್ರಿ, ಯಾವ ರೇಖಾಂಶ ಮತ್ತು ಅಕ್ಷಾಂಶಗಳಲ್ಲಿ ಬರುತ್ತದೆ ಅಂತ ಎಂದು ಕೇಳುವಂಥ ಸಂಭವ ಇರುತ್ತದೆ. ಸೊ ಹಂಗಾಗಿ ಈ ಒಂದು ಡಿಗ್ರಿಗಳ ಮೇಲೆ ಕೂಡ ನಾವು ಏನು ಮಾಡಬೇಕು, ಫೋಕಸ್ ಮಾಡಬೇಕು. ವಿಸ್ತೀರ್ಣ: ಯುರೋಪ್ ಪ್ರಪಂಚದ ಎರಡನೇ ಚಿಕ್ಕ ಭೂಖಂಡ. ಅದರ ಒಟ್ಟು ವಿಸ್ತೀರ್ಣ ಹತ್ತು ಪಾಯಿಂಟ್ ನಾಲ್ಕು ಮಿಲಿಯನ್ ಚದರ ಕಿಲೋಮೀಟರ್ಗಳು. ಇದು ಭಾರತದ ವಿಸ್ತೀರ್ಣಕ್ಕಿಂತ ಮೂರು ಪಟ್ಟು ದೊಡ್ಡದು. ಈ ಖಂಡವು ಪೃಥ್ವಿಯ ಒಟ್ಟು ವಿಸ್ತೀರ್ಣದಲ್ಲಿ ಶೇಕಡ ಏಳರಷ್ಟು ಭಾಗವನ್ನು ಹೊಂದಿದೆ. ಆದರೆ ಪ್ರಪಂಚದ ಜನಸಂಖ್ಯೆಯಲ್ಲಿ ಒಂದನೇ ನಾಲ್ಕನೇ ಭಾಗ ಒಂದರ ನಾಲ್ಕನೇ ಭಾಗದಷ್ಟು ಇದು ಒಂದು ಜನಸಂಖ್ಯೆಯನ್ನು ಒಳಗೊಂಡಿದೆ. ಯುರೋಪ್ ಖಂಡದ ಭೌಗೋಳಿಕ ಸನ್ನಿವೇಶ. ಯುರೋಪ್ ಏಷ್ಯಾ ಖಂಡದ ಪರ್ಯಾಯ ದ್ವೀಪ. ಈ ಖಂಡವು ಮೂರು ಕಡೆ ನೀರಿನಿಂದ ಆವರಿಸಿದೆ. ಉತ್ತರದಲ್ಲಿ ಬೇರೆಂಟ್ ಸಮುದ್ರ, ಪಶ್ಚಿಮದಲ್ಲಿ ಅಟ್ಲಾಂಟಿಕ್ ಸಾಗರ ಮತ್ತು ದಕ್ಷಿಣದಲ್ಲಿ ಮೆಡಿಟೇರಿಯನ್ ಸಮುದ್ರಗಳಿಂದ ಈ ಒಂದು ಯುರೋಪ್ ಖಂಡ ಕೂಡಿದೆ. ಯುರೋಪಿನ ಪೂರ್ವ ಭಾಗದಲ್ಲಿ ಏಷ್ಯಾ ಖಂಡವಿದ್ದು ಅದನ್ನು ಯೂರಲ್ಸ್ ಪರ್ವತ, ಕಾಕಸಸ್ ಪರ್ವತ ಮತ್ತು ಕ್ಯಾಸ್ಪಿಯನ್ ಸಮುದ್ರಗಳು ಯುರೋಪಿನಿಂದ ಬೇರ್ಪಡಿಸುತ್ತವೆ. ದಕ್ಷಿಣ ಭಾಗಕ್ಕೆ ಆಫ್ರಿಕಾ ಖಂಡವಿದೆ. ಆದರೆ ಮೇಲೆ ಹೇಳಿದ ಭೌಗೋಳಿಕ ಸ್ವರೂಪಗಳೇನು ಯುರೋಪ್ ಮತ್ತು ಏಷ್ಯಾ ಖಂಡಗಳ ನಡುವೆ ಸುಭದ್ರ ಗಡಿಗಳಾಗಿರುವುದಿಲ್ಲ. ಹೀಗಾಗಿ ಇದನ್ನು ಯುರೇಷ್ಯಾ ಎಂದು ಸಹ ಕರೆಯುತ್ತೇವೆ. ಪ್ರಾಕೃತಿಕ ಲಕ್ಷಣಗಳು: ಈ ಖಂಡದ ಪಶ್ಚಿಮ ಮತ್ತು ದಕ್ಷಿಣ ಭಾಗಗಳಲ್ಲಿ ಹಿಮದಿಂದ ಆವೃತವಾದ ಶಿಖರಗಳನ್ನು, ಪರ್ವತಗಳು, ಕಂದರ, ಕಣಿವೆ ಮತ್ತು ಚಿಕ್ಕ ಮೈದಾನಗಳಿವೆ. ಯುರೋಪ್ ಖಂಡದ ಅತಿ ಎತ್ತರವಾದ ಬಿಂದು ಕಾಕಸಸ್ ಪರ್ವತ ಸರಣಿಯ ಮೌಂಟ್ ಎಲ್ಬ್ರುಸ್ ಶಿಖರ. ಇದು ಐದು ಸಾವಿರದ ಆರುನೂರ ಮೂವತ್ತ್ಮೂರು ಮೀಟರನ್ನು ಹೊಂದಿದೆ. ಅತ್ಯಂತ ತಗ್ಗಾದ ಸ್ಥಳ ಕ್ಯಾಸ್ಪಿಯನ್ ಸಮುದ್ರ. ಇದು ಸಮುದ್ರ ಮಟ್ಟಕ್ಕೆ ಇಪ್ಪತ್ತೆಂಟು ಮೀಟರ್ ತಗ್ಗಿನಲ್ಲಿ ಕಂಡುಬರುತ್ತದೆ.
ವಾಸ್ತವವಾಗಿ ಏಷ್ಯನ್ ಭೂರಾಶಿಯಲ್ಲಿ ಯುರೋಪ್ ಒಂದು ದೊಡ್ಡ ಪರ್ಯಾಯ ದ್ವೀಪವಾಗಿದೆ. ಈ ಖಂಡದಲ್ಲಿ ಹಲವು ಪರ್ಯಾಯ ದ್ವೀಪಗಳಿವೆ. ಉದಾಹರಣೆ ಸ್ಕಾಂಡಿನೇವಿಯಾದ ಎಲ್ಬ್ರುಸ್, ಐಬೀರಿಯಾ, ಜಟ್ಲ್ಯಾಂಡ್ನ ಬಾಲ್ಕನ್ ಮೊದಲಾದವುಗಳು. ಅವು ಯುರೋಪನ್ನು ಪರ್ಯಾಯ ದ್ವೀಪಗಳ ಎಂದು ಕರೆಯಲು ಕಾರಣವಾಗಿವೆ. ಯುರೋಪಿನಲ್ಲಿ ಎಂಬತ್ತು ಸಾವಿರದ ಐದುನೂರು ಕಿಲೋಮೀಟರ್ ಉದ್ದವುಳ್ಳ ಒಳಚಾಚುಗಳುಳ್ಳ ಸಮುದ್ರ ತೀರವಿದೆ. ಅದು ಏಷ್ಯಾ ಖಂಡದ ತೀರಕ್ಕಿಂತಲೂ ಉದ್ದವಾದದ್ದು. ಈ ಖಂಡದ ತೀರ ತೀರದುದ್ದಕ್ಕೂ ಸಾವಿರಾರು ದ್ವೀಪಗಳಿವೆ. ಅವುಗಳಲ್ಲಿ ಬ್ರಿಟನ್ ಮತ್ತು ಐರ್ಲೆಂಡ್ ದೊಡ್ಡವಾಗಿವೆ. Shetland, Faroes, Orkney, Sicily, Sardinia, Corsica, Crete ಮತ್ತು ಚಾನಲ್ ದ್ವೀಪಗಳು ಇವು ಪ್ರಮುಖ ಈ ಖಂಡದಲ್ಲಿ ಬರ್ತಕ್ಕಂಥ ಪ್ರಮುಖ ದ್ವೀಪಗಳಾಗಿವೆ. ಪ್ರಾಕೃತಿಕ ವಿಭಾಗಗಳು: ವಾಯುವ್ಯದ ಎತ್ತರ ಭಾಗಗಳು, ಉತ್ತರದ ಯುರೋಪ್ ಮೈದಾನಗಳು, ಕೇಂದ್ರದ ಎತ್ತರವಾದ ಭಾಗಗಳು, ದಕ್ಷಿಣದ ಪರ್ವತಗಳು. ಒಂದು. ವಾಯುವ್ಯ ಎತ್ತರ ಎತ್ತರದ ಭಾಗಗಳು. ಈ ಪ್ರಾಕೃತಿಕ ವಿಭಾಗವು ಅತ್ಯಂತ ಪುರಾತನ ಪರ್ವತ ಸರಳಿಗಳನ್ನೊಳಗೊಂಡ ಫಿನ್ಲ್ಯಾಂಡ್, ಸ್ವೀಡನ್, ನಾರ್ವೆಗಳನ್ನೊಳಗೊಂಡಿದ್ದು ಐಸ್ಲ್ಯಾಂಡ್ ಮತ್ತು ಬ್ರಿಟನ್ವರೆಗೂ ವಿಸ್ತರಿಸಿದೆ. ಅವು ಪುರಾತನ ಶಿಲೆಗಳಿಂದ ರಚಿತವಾಗಿವೆ. ಸ್ಕ್ಯಾಂಡಿನೇವಿಯಾದಲ್ಲಿ ಇವುಗಳ ಸಾಮಾನ್ಯ ಎತ್ತರ ಎರಡು ಸಾವಿರ ಮೀಟರ್ ಮತ್ತು ಐರ್ಲ್ಯಾಂಡ್ ಮತ್ತು ಸ್ಕಾಟ್ಲ್ಯಾಂಡ್ಗಳಲ್ಲಿ ಆರುನೂರು ಮೀಟರ್ ಮಾತ್ರ ಹೊಂದಿದೆ. ಗೋಲ್ಡ್ ಫಿಗೈನ್ ಎರಡು ಸಾವಿರದ ನಾನ್ನೂರ ಅರವತ್ತೊಂಬತ್ತು ಮೀಟರ್ ಎತ್ತರವನ್ನು ಹೊಂದಿದೆ. ಈ ವಿಭಾಗದ ಅತ್ಯಂತ ಎತ್ತರದ ಶಿಖರ ನಾರ್ವೆಯಲ್ಲಿ ಕಂಡುಬರ್ತಕ್ಕಂಥ ಸ್ಕಾಂಡಿನೇವಿಯಾದ ಬೆನ್ ನೆವಿಸ್ ಹದಿಮೂರು ನೂರ ನಲವತ್ತ್ಮೂರು ಮೀಟರನ್ನು ಒಳಗೊಂಡಿದೆ ಮತ್ತು ವೆಲ್ಸ್ ಸೋಡನ್ ಸಾವಿರದ ಎಂಬತ್ತೈದು ಮೀಟರ್ ಹೊಂದಿದ್ದು, ಇವು ಪ್ರಮುಖ ಇತರ ಶಿಖರಗಳಾಗಿ ಈ ಒಂದು ವಾಯುವ್ಯ ಎತ್ತರದ ಭಾಗಗಳಲ್ಲಿ ಕಂಡುಬರುತ್ತವೆ. ಉತ್ತರ ಯುರೋಪ್ ಮೈದಾನಗಳು. ಇದನ್ನು ಕೇಂದ್ರದ ತಗ್ಗು ಭಾಗಗಳೆಂದು ಕೂಡ ಕರೆಯಲಾಗುತ್ತದೆ. ಇದು ಪೂರ್ವದಲ್ಲಿ ಯೂರಲ್ ಪರ್ವತಗಳಿಂದ ಪಶ್ಚಿಮದಲ್ಲಿ ಅಟ್ಲಾಂಟಿಕ್ ತೀರದವರೆಗೂ ವಿಸ್ತರಿಸಿದೆ. ಯುರೋಪಿನ ಬಹಳಷ್ಟು ಭಾಗವು ಈ ವಿಭಾಗದಲ್ಲೇ ಕಂಡುಬರುತ್ತದೆ. ಇದರಲ್ಲಿ ಯುರೋಪಿಯನ್ ರಷ್ಯಾ, ಪೋಲ್ಯಾಂಡ್, ಉತ್ತರ ಜರ್ಮನಿ, ನೆದರ್ಲ್ಯಾಂಡ್ ಅಥವಾ ಹಾಲೆಂಡ್, ಡೆನ್ಮಾರ್ಕ್, ಬೆಲ್ಜಿಯಂ, ಉತ್ತರ ಫ್ರಾನ್ಸ್ ಮತ್ತು ಇಂಗ್ಲೆಂಡಿನ ಪೂರ್ವ ಭಾಗಗಳು ಕೂಡ ಇದೇ ವಿಭಾಗದಲ್ಲಿ ಕಂಡುಬರುತ್ತವೆ. ನೆದರ್ಲ್ಯಾಂಡ್ಸ್ ಮತ್ತು ಬೆಲ್ಜಿಯಂ ದೇಶಗಳು ಕೆಲವು ಮೈದಾನಗಳು ಸಮುದ್ರ ಮಟ್ಟಕ್ಕೂ ಅದಕ್ಕಿಂತ ಮೀರಿ ತಗ್ಗಿನಲ್ಲಿ ಕಂಡುಬರುತ್ತವೆ. ಕೇಂದ್ರದ ಎತ್ತರದ ಭಾಗಗಳು. ಇದು ಪುರಾತನ ಶಿಲೆಗಳಿಂದ ರಚನೆಗೊಂಡಿದ್ದು ಹಲವು ಪುರಾತನ ಪರ್ವತಗಳು, ಬೆಟ್ಟ ಮತ್ತು ಪೀಠಭೂಮಿಗಳನ್ನು ಒಳಗೊಂಡಿದೆ. ಅವುಗಳ ಸರಾಸರಿ ಎತ್ತರ ಸಮುದ್ರ ಮಟ್ಟಕ್ಕೆ ಆರುನೂರು ಮೀಟರ್ಗಳವರೆಗೆ ಹೆಚ್ಚಿಲ್ಲ.
ಈ ವಿಭಾಗವು ಪಶ್ಚಿಮದಲ್ಲಿ ಐರ್ಲೆಂಡಿನ ಪೂರ್ವದಲ್ಲಿ ರಷ್ಯಾದವರೆಗೂ ವಿಸ್ತರಿಸಿದೆ. ಇದರಲ್ಲಿ ಸ್ಪೇನ್ ಮತ್ತು ಪೋರ್ಚುಗಲ್ಲಿನ ಮೆಸೆಟಾ, ಫ್ರಾನ್ಸ್ನ ಕೇಂದ್ರ ಮ್ಯಾಸಿಫ್ ಮತ್ತು ಪೋಸ್ಟೆಸ್, ಜರ್ಮನಿಯ ಬ್ಲ್ಯಾಕ್ ಫಾರೆಸ್ಟ್ ಹಾಗೂ ಚೆಕ್ ಮತ್ತು ಸ್ಲೋವೇಕಿಯಾ ಗಣರಾಜ್ಯಗಳಲ್ಲಿರುವ ಕಡಿಮೆ ಎತ್ತರವುಳ್ಳ ಹಲವಾರು ಸರಣಿಗಳು ಇದೇ ಒಂದು ಕೇಂದ್ರದ ಎತ್ತರ ಭಾಗಗಳಲ್ಲಿ ಕಂಡುಬರುತ್ತವೆ. ದಕ್ಷಿಣದ ಪರ್ವತಗಳು. ಈ ವಿಭಾಗವನ್ನು ಅಲೈನ್ ಪರ್ವತಗಳ ಭಾಗವೆಂತಲೂ ಕರೆಯಲಾಗಿದೆ. ಇದರಲ್ಲಿ ಅನೇಕ ಪರ್ವತಗಳ ಸರಣಿಗಳು ಕೂಡ ಕಂಡುಬರುತ್ತದೆ. ಅವುಗಳಲ್ಲಿ ಸಿಯೆರ್ರಾ ಮೊರೆನೊ ಸ್ಪೇನ್ನಲ್ಲಿ ಕಂಡುಬರುತ್ತದೆ. ಫ್ರಾನ್ಸ್ ಮತ್ತು ಸ್ಪೇನ್ಗಳ ಮಧ್ಯದಲ್ಲಿ ಗಡಿಯಂತಿರುವ ಇರಾನೀಸ್ ಪರ್ವತಗಳು. ಇವು ಪಶ್ಚಿಮದಲ್ಲಿ ಅಟ್ಲಾಂಟಿಕ್ ತೀರದಿಂದ ಪೂರ್ವದಲ್ಲಿ ಕ್ಯಾಸ್ಪಿಯನ್ ಸಮುದ್ರವರೆಗೂ ಒಂದಕ್ಕೊಂದು ಸಮಾನಾಂತರ ಸರಣಿಗಳಾಗಿ ಹಬ್ಬಿವೆ. ಇವು ಹಿಮಾಲಯಗಳಂತೆ ಮಡಿಕೆ ಪರ್ವತಗಳಾಗಿವೆ. ಈ ಭಾಗದಲ್ಲಿ ಅಲ್ಪಾ ಪರ್ವತಗಳು ಮುಖ್ಯವಾಗಿವೆ. ಇಲ್ಲಿನ ಅತ್ಯಂತ ಎತ್ತರದ ಶಿಖರವೆಂದರೆ ಮೌಂಟ್ ಬ್ಲ್ಯಾಕ್, ನಾಲ್ಕು ಸಾವಿರದ ಎಂಟುನೂರ ಏಳು ಮೀಟರ್ ಹೊಂದಿದೆ. ಅಲ್ಸಾ ಪರ್ವತಗಳು ಫ್ರಾನ್ಸಿನ ಆತ್ಮೀಯ ಭಾಗ, ಇಟಾಲಿಯ ಉತ್ತರ ಮತ್ತು ಸ್ವಿಟ್ಜರ್ಲ್ಯಾಂಡಿನ ಬಹಳಷ್ಟು ಭಾಗ, ಜರ್ಮನಿ, ಆಸ್ಟ್ರಿಯಾ, ಸ್ಲೋವೇನಿಯಾ ಭಾಗಗಳಲ್ಲಿ ಹಂಚಿಕೆಯಾಗಿದೆ. ಇಟಾಲಿಯ ಹೆಚ್ಚಿನ ಭಾಗದಲ್ಲಿ ಅಪೆನೈನ್ ಪರ್ವತ, ಕ್ರೊವೇಷಿಯಾ, ಬೋಸ್ನಿಯಾ ಮತ್ತು ಯುಗೋಸ್ಲಾವಿಯಾಗಳಲ್ಲಿ ಡಿನಾರಿಕ ಆಲ್ಪ್ಸ್, ಬಲ್ಗೇರಿಯಾದ ಬಾಲ್ಕನ್ ಮತ್ತು ಉತ್ತರ ಸ್ಲೋವೇನಿಯಾದ ಕಾರ್ಪೇಥಿಯನ್ ಪರ್ವತಗಳು ಪ್ರಮುಖವಾಗಿವೆ. ವಾಯುಗುಣ ಪ್ರದೇಶ ಮತ್ತು ಸ್ವಾಭಾವಿಕ ಸಸ್ಯವರ್ಗ. ಈ ಖಂಡದ ಹೆಚ್ಚಿನ ಭಾಗವು ಸಮಶೀತೋಷ್ಣವಲಯದ ವಾಯುಗುಣವನ್ನು ಹೊಂದಿದೆ. ಇದನ್ನು ಹಿತಕರ ವಾಯುಗುಣವೆಂತಲೂ ಕರೆಯುತ್ತಾರೆ. ಇದು ಪ್ರಮುಖವಾಗಿ ವಾಯುಗುಣ ನಿಯಂತ್ರಣಗಳ ಘಟಕಗಳ ಪರಸ್ಪರ ಪ್ರಕ್ರಿಯೆಯಾಗಿದೆ. ಗಲ್ಫ್ ಸ್ಟ್ರೀಮ್ ಉಷ್ಣಸಾಗರ ಮತ್ತು ಪ್ರವಾಹ, ಪ್ರಬಲವಾದ ಪಶ್ಚಿಮ ಮಾರುತಗಳ ಮುಖ್ಯ ಕಾರಣವಾಗಿವೆ. ಯುರೋಪನ್ನು ನಾಲ್ಕು ಪ್ರಮುಖ ವಾಯುಗುಣ ವಲಯಗಳನ್ನಾಗಿ ವಿಂಗಡಿಸಲಾಗಿದೆ. ವಾಯುವ್ಯ ಯುರೋಪಿನ ಸಾಗರೀಯ ವಾಯುಗುಣ ಪ್ರದೇಶ. ಈ ಪ್ರದೇಶವು ನಾರ್ವೆಯ ಸಮುದ್ರ ತೀರದಿಂದ ಸ್ಪೇನಿನ ಉತ್ತರ ಮತ್ತು ಮಧ್ಯ ಯುರೋಪಿನ ಒಳನಾಡಿನವರೆಗೂ ಹಂಚಿಕೆಯಾಗಿದೆ. ಚಳಿಗಾಲ ಮತ್ತು ಬೇಸಿಗೆ ಎರಡೂ ಕಾಲಗಳಲ್ಲಿ ಉಷ್ಣಾಂಶ ಸಾಧಾರಣವಾಗಿರುತ್ತದೆ. ಅಂದರೆ ಹತ್ತು ಡಿಗ್ರಿ ಸೆಲ್ಸಿಯಸ್ ಮತ್ತು ಹದಿನೆಂಟು ಡಿಗ್ರಿ ಸೆಲ್ಸಿಯಸ್ ಹೊಂದಿದೆ. ಹಾಗೂ ಮಳೆಯ ಹಂಚಿಕೆ ಉತ್ತಮವಾಗಿದೆ. ಅಂದರೆ ಎಪ್ಪತ್ತೈದು ಸೆಂಟಿಮೀಟರ್ನಷ್ಟು ಮಳೆ ಈ ಒಂದು ಭಾಗದಲ್ಲಿ ಕಂಡುಬರುತ್ತದೆ. ಖಂಡಾಂತರ ವಾಯುಗುಣ ಪ್ರದೇಶ. ಇದು ಹೆಚ್ಚಾಗಿ ಪೋಲೆಂಡ್, ಸ್ಲೋವೇಕಿಯಾ, ಚೆಕ್ ಗಣರಾಜ್ಯ, ಹಂಗೇರಿ, ರುಮೇನಿಯಾ ಮತ್ತು ಬಲ್ಗೇರಿಯಾಗಳಲ್ಲಿ ಕಂಡುಬರುತ್ತದೆ. ಈ ವಾಯುಗುಣದ ಗುಣಲಕ್ಷಣಗಳೆಂದರೆ ಶೀತವುಳ್ಳ ಚಳಿಗಾಲ, ಬೆಚ್ಚಗೆಯ ಬೇಸಿಗೆ, ಅಂದರೆ ಮೈನಸ್ ನೂರ ಇಪ್ಪತ್ತು ಸೆಂಟಿಮೀಟರ್ ಮತ್ತು ಹತ್ತು ಡಿಗ್ರಿ ಸೆಂಟಿಮೀಟರ್ನಷ್ಟು ಉಷ್ಣಾಂಶ ಮತ್ತು ಸರಾಸರಿ ವಾರ್ಷಿಕ ಮಳೆ ಐವತ್ತು ಸೆಂಟಿಮೀಟರ್. ಬೇಸಿಗೆಯ ಆರಂಭದಲ್ಲಿ ಅತಿ ಹೆಚ್ಚು ಪರಿಸರಣ ರೀತಿಯ ಅಂದರೆ ಪರಿಸರಣ ರೀತಿಯ ಮಳೆ ಬೀಳುವುದು ಕಂಡುಬರುತ್ತದೆ. ಮೆಡಿಟೇರಿಯನ್ ವಾಯುಗುಣ ಪ್ರದೇಶ. ಚಳಿಗಾಲದ ಸರಾಸರಿ ಉಷ್ಣಾಂಶ ಎಂಟು ಡಿಗ್ರಿ ಸೆಲ್ಸಿಯಸ್ ಮತ್ತು ಅದು ಬೇಸಿಗೆಯಲ್ಲಿ ಇಪ್ಪತ್ತೆರಡು ಡಿಗ್ರಿ ಸೆಲ್ಸಿಯಸ್ಗಳಷ್ಟು ಆಗಿರುತ್ತದೆ. ಸರಾಸರಿ ವಾರ್ಷಿಕ ಮಳೆ ಎಪ್ಪತ್ತೈದರಿಂದ ನೂರು ಸೆಂಟಿಮೀಟರ್ಗಳಾಗಿರುತ್ತವೆ. ಇಂತಹ ವಾಯುಗುಣವು ವಿಶೇಷವಾಗಿ ಮೆಡಿಟೇರಿಯನ್ ಪ್ರದೇಶಗಳನ್ನೊಳಗೊಂಡ ದಕ್ಷಿಣ ಯುರೋಪಿನಲ್ಲಿ ಕಂಡುಬರುತ್ತದೆ. ಪರ್ವತ ವಾಯುಗುಣ ಪ್ರದೇಶ. ಇಂತಹ ವಾಯುಗುಣವು ಆಲ್ಪ್ಸ್ ಮತ್ತು ಕಕಸಸ್ ಪರ್ವತಗಳ ಭಾಗಗಳಲ್ಲಿ ಕಂಡುಬರುತ್ತದೆ. ಇದು ಎತ್ತರ ಮತ್ತು ಸೂರ್ಯನ ಕಿರಣಗಳ ಕೋನ ಮತ್ತು ಮಾರುತಗಳಿಂದ ನಿಯಂತ್ರಿಸಲ್ಪಡುತ್ತದೆ. ಚಳಿಗಾಲದ ಉಷ್ಣಾಂಶ ಮೈನಸ್ ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಮತ್ತು ಬೇಸಿಗೆಯ ಉಷ್ಣಾಂಶ ಹದಿನಾರು ಡಿಗ್ರಿ ಸೆಲ್ಸಿಯಸ್ ಸರಾಸರಿಯಾಗಿರುತ್ತದೆ. ಮಳೆ ಹಂಚಿಕೆಯು ಪರ್ವತಗಳ ಗಾಳಿಗೆ ವಿಮುಖ ಭಾಗದಲ್ಲಿ ಐವತ್ತು ಸೆಂಟಿಮೀಟರ್ನಷ್ಟು ಮತ್ತು ಗಾಳಿಯ ಅಭಿಮುಖ ಭಾಗಗಳಲ್ಲಿ ಇನ್ನೂರು ಸೆಂಟಿಮೀಟರ್ನಷ್ಟು ಮಳೆ ಪಡೆಯುತ್ತದೆ. ಸ್ವಾಭಾವಿಕ ಸಸ್ಯವರ್ಗ. ಯುರೋಪಿನಲ್ಲಿ ಪ್ರಮುಖ ಆರು ಪ್ರಕಾರದ ಸಸ್ಯವರ್ಗವು ಕಂಡುಬರುತ್ತದೆ. ಅವುಗಳಲ್ಲಿ ಪ್ರಮುಖವಾದವು ಮೊದಲನೆಯದು ಟಂಡ್ರಾ ಸಸ್ಯವರ್ಗ, ಶಿಲಾಫಲಕ ಮತ್ತು ಪಾಚಿಗಳಿಂದ ಕೂಡಿದೆ. ಇದು ಐರ್ಲ್ಯಾಂಡ್, ಉತ್ತರ ನಾರ್ವೆ, ಸ್ವೀಡನ್, ಫಿನ್ಲ್ಯಾಂಡ್ ಫಿನ್ಲ್ಯಾಂಡ್ಗಳನ್ನು ಒಳಗೊಂಡಂತೆ ಕಿರಿದಾದ ಪ್ರದೇಶದಲ್ಲಿ ಕಂಡುಬರುತ್ತದೆ. ಇಂತಹದ ಇಂತಹದ್ದೇ ಸಸ್ಯವರ್ಗ ಆಲ್ಡಾ ಮತ್ತು ಉತ್ತರ ಯೂರಲ್ಸ್ ಪರ್ವತಗಳ ಎತ್ತರದ ಭಾಗಗಳಲ್ಲಿಯೂ ಕೂಡ ಕಂಡುಬರುವುದು ವಾಡಿಕೆಯಾಗಿದೆ. ತೈಗಾ ಅರಣ್ಯಗಳು ನಾರ್ವೆ, ಸ್ವೀಡನ್ ಮತ್ತು ಫಿನ್ಲ್ಯಾಂಡ್ಗಳನ್ನೊಳಗೊಂಡಂತೆ ಧ್ರುವ ಪ್ರದೇಶಗಳಲ್ಲಿ ಕಂಡುಬರುತ್ತದೆ. ಇವುಗಳನ್ನು ಶಂಕುವಿನ ಶಂಕುವಿನಾಕಾರದ ಮರಗಳು ಕಾಡು ಎಂದು ಕೂಡ ಕರೆಯುತ್ತೇವೆ. ಉದಾಹರಣೆ ಸ್ಕಾಟ್ಲ್ಯಾಂಡ್ ಸ್ಪ್ರೂಸ್ ಲಾರ್ಜ್. ಇವು ಅವು ಮೊನಚಾದ ಎಲೆಗಳನ್ನು ಹೊಂದಿದ್ದು ಶಂಕುವಿನಾಕಾರದ ಆಕಾರವನ್ನು ಹೊಂದಿರುತ್ತವೆ. ಮಿಶ್ರ ಕಾಡುಗಳು ದಕ್ಷಿಣದ ಕೇಂದ್ರ ಪ್ರದೇಶದಲ್ಲಿ ಕಂಡುಬರುತ್ತವೆ. ಇವುಗಳಲ್ಲಿ ಎಲೆ ಉದುರಿಸುವ ಮತ್ತು ಶಂಕುವಿನಾಕಾರದ ಮರಗಳು ಕೂಡ ಬೆಳೆಯುತ್ತವೆ. ಪ್ರಮುಖವಾದ ಇಲ್ಲಿನ ಮರಗಳೆಂದರೆ oak, ash, elder, poplar, yellow beech ಇತ್ಯಾದಿಗಳು ಈ ಮಿಶ್ರ ಕಾಡುಗಳ ವಲಯದಲ್ಲಿ ಕಂಡುಬರುತ್ತವೆ. ನಾಲ್ಕು, ಮೆಡಿಟೇರಿಯನ್ ಸಸ್ಯವರ್ಗ. ಸಾಮಾನ್ಯವಾಗಿ ಮೆಡಿಟೇರಿಯನ್ ಸಮುದ್ರ ತೀರದುದ್ದಕ್ಕೂ ಕಂಡುಬರುವುದು ಈ ಒಂದು ಮೆಡಿಟೇರಿಯನ್ ಸಸ್ಯವರ್ಗವಾಗಿದೆ. ಇದು ಅಗಲ ಎಲೆಗಳುಳ್ಳ ಸದಾ ಹಸಿರಾದ ಸಸ್ಯವರ್ಗವಾಗಿದೆ. ಏಕೆಂದರೆ ಶರತ್ಕಾಲದಲ್ಲಿ ಮರಗಳು ತಮ್ಮ ಎಲೆಗಳನ್ನು ಉದುರಿಸುವುದಿಲ್ಲ. ಅವುಗಳಲ್ಲಿ ಕಾರ್ಕ್ ಓಕ್, ಆಲಿವ್, ಲಾರೆಲ್ ಮುಂತಾದ ಮರಗಳು ಇಲ್ಲಿ ಪ್ರಮುಖವಾಗಿ ಬೆಳೆಯುತ್ತವೆ. ಐದು, ಹುಲ್ಲುಗಾವಲು ಪ್ರದೇಶ.
ದಕ್ಷಿಣ ಭಾಗದ ಎಲೆ ಉದುರಿಸುವ ಅರಣ್ಯಗಳಲ್ಲಿ ಇದು ಕಂಡುಬರುತ್ತದೆ. ಉದಾಹರಣೆ ಹಂಗೇರಿ, ಬಲ್ಗೇರಿಯಾ, ರುಮೇನಿಯಾ ಮತ್ತು ಯುರೋಪಿಯನ್ ರಷ್ಯಾ. ಇದು ವಿರಳ ಮರಗಳು ಮತ್ತು ಹುಲ್ಲುಗಾವಲುಗಳನ್ನು ಒಳಗೊಂಡಿದೆ. ಇದನ್ನು ಸ್ಟೆಪ್ಪಿ ಸಸ್ಯವರ್ಗವೆಂದು ಕೂಡ ಕರೆಯಲಾಗಿದೆ. ಆರು, ಆಲ್ಪೈನ್ ಸಸ್ಯವರ್ಗ ಯುರೋಪಿನ ದಕ್ಷಿಣ ಭಾಗದಲ್ಲಿ ಎತ್ತರವಾದ ಪರ್ವತ ಭಾಗಗಳಲ್ಲಿ ಹಂಚಿಕೆಯಾಗಿದೆ. ಉದಾಹರಣೆ ಆಲ್ಪ್ಸ್, ಪಿರಿನೀಸ್, ಬಾಲ್ಕನ್, ಕಾರ್ಪೇಥಿಯನ್ ಮತ್ತು ಡಿನಾರಿಕಾ ಪರ್ವತಗಳು ಈ ಒಂದು ಆಲ್ಪೈನ್ ಸಸ್ಯವರ್ಗದ ಆ ಒಂದು ಸಸ್ಯವರ್ಗದಲ್ಲಿ ಕಂಡುಬರತಕ್ಕಂಥ ಪ್ರಮುಖ ಪರ್ವತಗಳಾಗಿವೆ. ವ್ಯವಸಾಯ, ಹೈನುಗಾರಿಕೆ ಮತ್ತು ಮೀನುಗಾರಿಕೆ. ವ್ಯವಸಾಯ ಯುರೋಪಿನಲ್ಲಿ ಕೈಗಾರೀಕರಣದ ತರುವಾಯ ವ್ಯವಸಾಯವು ಮುಖ್ಯ ವೃತ್ತಿಯಾಗಿ ಉಳಿದಿದೆ. ಸ್ಕ್ಯಾಂಡಿನೇವಿಯನ್ ದೇಶಗಳನ್ನು ಹೊರತುಪಡಿಸಿ ಯುರೋಪಿಯನ್ ಬಹಳಷ್ಟು ದೇಶಗಳು ಅವುಗಳ ವಿಸ್ತೀರ್ಣದಲ್ಲಿ ಹೆಚ್ಚು ಭಾಗ ಕೃಷಿಯ ಕೃಷಿ ಒಂದು ವ್ಯವಸಾಯಕ್ಕೆ ಒಳಪಟ್ಟಿವೆ. ಯುರೋಪಿನ ಸರಾಸರಿ ಭೂ ಹಿಡುವಳಿಯಲ್ಲಿ ಗಾತ್ರ ಹತ್ತು ಪಸ್ಟು ಹಿಡುವಳಿಯ ಗಾತ್ರ ಹತ್ತು ಹೆಕ್ಟೇರ್ ಆಗಿದೆ. ಪಶ್ಚಿಮ ಯುರೋಪಿನ ದೇಶಗಳಲ್ಲಿ ಮಿಶ್ರ ಬೇಸಾಯವು ರೂಢಿಯಲ್ಲಿದೆ. ಒಟ್ಟಾರೆಯಾಗಿ ಯುರೋಪಿಯನ್ ಜನರಲ್ಲಿ ಶೇಕಡ ಹತ್ತರಷ್ಟು ಹತ್ತಕ್ಕೂ ಹೆಚ್ಚು ಕಡಿಮೆ ಭಾಗ ವ್ಯವಸಾಯ ವೃತ್ತಿಯಲ್ಲಿ ತೊಡಗಿದೆ. ಗೋಧಿಯು ಯುರೋಪಿನ ಪ್ರಮುಖ ಆಹಾರ ಬೆಳೆಯಾಗಿದೆ. ಪ್ಯಾರಿಸ್ ಮೈದಾನ, ಯುರೋಪ್ ಮಹಾ ಮೈದಾನ, ಹಂಗೇರಿ ಮೈದಾನ ಮತ್ತು ತಗ್ಗು ಮೈದಾನ ದೇಶಗಳು ಹಾಗೂ ಇಟಾಲಿಯನ್ ಪೋ ನದಿಯ ಬಯಲುಗಳು ಯುರೋಪಿನ ಪ್ರಮುಖ ಗೋಧಿ ಉತ್ಪಾದಿಸುವ ದೇಶಗಳಾಗಿವೆ. ಮೆಕ್ಕೆಜೋಳ ಯುರೋಪಿನ ಎರಡನೇ ಪ್ರಮುಖ ಏಕದಳ ಧಾನ್ಯ ಬೆಳೆ ಎಂದರೆ ಅದುವೇ ಮೆಕ್ಕೆಜೋಳ. ಫ್ರಾನ್ಸ್, ಇಟಾಲಿ, ಹಂಗೇರಿ, ಜರ್ಮನಿ ಮತ್ತು ಸ್ಪೇನ್ ಪ್ರಮುಖ ಮೆಕ್ಕೆಜೋಳ ಉತ್ಪಾದಿಸುವ ರಾಷ್ಟ್ರಗಳಾಗಿವೆ. ರೈ ಎಂಬುದು ಒಂದು ಪ್ರಮುಖ ಯುರೋಪ್ ಖಂಡದ ಆಹಾರದ ಬೆಳೆಯಾಗಿದ್ದು, ಇದನ್ನು ಹೆಚ್ಚಾಗಿ ಬ್ರೆಡ್ ಮತ್ತು ಮದ್ಯಗಳ ತಯಾರಿಕೆಗೆ ಬಳಸಲಾಗುತ್ತದೆ. ಪೋಲೆಂಡ್, ಜರ್ಮನಿ, ಚೆಕ್ ಮತ್ತು ಸ್ಲೋವೇಕಿಯಾ ಗಣರಾಜ್ಯಗಳು ಈ ಒಂದು ರೈ ಎಂಬ ಆಹಾರದ ಬೆಳೆಯನ್ನು ಬೆಳೆಯುವ ಪ್ರಮುಖ ರಾಷ್ಟ್ರಗಳಾಗಿವೆ. ಬಾರ್ಲಿ ಉತ್ಪಾದನೆಯಲ್ಲೂ ಯುರೋಪ್ ಖಂಡ ಪ್ರಮುಖವಾಗಿದೆ. ಇದನ್ನು ಪ್ರಮುಖವಾಗಿ ಆಹಾರ ಧಾನ್ಯವನ್ನಾಗಿ, ದನಗಳಿಗೆ ಆಹಾರವಾಗಿ ಮತ್ತು ಮದ್ಯ ತಯಾರಿಕೆಯಲ್ಲಿ ಬಳಸಲಾಗುವುದು. ಕೆಲವು ಕಡೆ ಓಟ್ಸ್ ಅನ್ನು ಕೂಡ ಬೆಳೆಯಲಾಗುತ್ತದೆ. ಭತ್ತವನ್ನು ಅಲ್ಪ ಪ್ರಮಾಣದಲ್ಲಿ ಬೆಳೆಯಲಾಗುವುದು. ಇದು ಅಲ್ಲಿ ಬೇಸಿಗೆ ಬೆಳೆಯಾಗಿ ಕಂಡುಬರುತ್ತದೆ. ಸಕ್ಕರೆ ಗಡ್ಡೆ ಮತ್ತು ಬಟಾಟೆ, ಆಲೂಗಡ್ಡೆಗಳು ಯುರೋಪಿನ ಎರಡು ಪ್ರಮುಖ ಗೆಡ್ಡೆ ಬೆಳೆಗಳಾಗಿವೆ, ಅಂದರೆ ಗಡ್ಡೆ ಬೆಳೆಗಳಾಗಿವೆ.
ಸಕ್ಕರೆ ಗಡ್ಡೆಯನ್ನು ಸಕ್ಕರೆ ತಯಾರಿಕೆಗೆ ಮತ್ತು ದನಗಳ ಆಹಾರವಾಗಿ ಉಪಯೋಗಿಸಲಾಗುವುದು. ಬಟಾಟೆ ಬಟಾಟೆಯನ್ನು ಹೆಚ್ಚಾಗಿ ಕೇಂದ್ರ ಮತ್ತು ಪೂರ್ವ ಯುರೋಪ್ ಮೈದಾನಗಳಲ್ಲಿ ಬೆಳೆಯಲಾಗುವುದು. ಯುರೋಪ್ ಪ್ರಪಂಚದಲ್ಲಿ ಹೆಚ್ಚು ಬಟಾಟೆಯನ್ನು ಉತ್ಪಾದಿಸುವುದು ಆಗಿದೆ. ಅಗಸೆಯು ಫ್ಲಾಕ್ಸ್ ಅಂತೇಳಿ ಕರಿತೀವಿ, ಯುರೋಪಿನ ಪ್ರಮುಖ ನಾರು ಬೆಳೆಯಾಗಿದೆ. ಯುರೋಪಿನ ಬೆಟ್ಟಗಳ ಇಳಿಜಾರುಗಳಲ್ಲಿ ದ್ರಾಕ್ಷಿ, ಸೇಬು, ಅಂಜೂರ, ಕಿತ್ತಳೆ, ನಿಂಬೆ ಮತ್ತು ದ್ವೀ ದ್ವೀಪ ದ್ರಾಕ್ಷಿ, ದಾಳಿಂಬೆ, ಚೆಸ್ಟ್ನಟ್ ಮೊದಲಾದ ಹಣ್ಣುಗಳ ಬೇಸಾಯವು ಕೂಡ ಕಂಡುಬರುತ್ತದೆ. ಬಲ್ಗೇರಿಯವು ಹೂ ಗುಲಾಬಿ ಹೂವುಗಳ ಮತ್ತು ತರಕಾರಿ ಮತ್ತು ತೋಟಗಾರಿಕೆ ಬಳಕೆಗಳಿಗೆ ಪ್ರಸಿದ್ಧಿಯಾಗಿದೆ. ಹೈನುಗಾರಿಕೆ ಇದು ಯುರೋಪಿನ ಮಿಶ್ರ ಬೇಸಾಯ ಪದ್ಧತಿಗಳಲ್ಲಿ ಅತ್ಯುತ್ತಮ ವ್ಯವಸಾಯ ಪದ್ಧತಿ. ತಂಪಾದ ತೇವಾಂಶಭರಿತ ವಾಯುಗುಣ, ಅಧಿಕ ಜನಸಾಂದ್ರತೆಯುಳ್ಳ ನಗರಗಳು, ಸುವ್ಯವಸ್ಥಿತ ರಸ್ತೆ ಮತ್ತು ರೈಲು ಸಾರಿಗೆ ಸೌಲಭ್ಯ, ಅತ್ಯುತ್ತಮ ಜೈವಿಕ ತಂತ್ರಜ್ಞಾನದ ಅಭಿವೃದ್ಧಿ, ವಾಣಿಜ್ಯ ಮಾದರಿಗಳ ಹೈನುಗಾರಿಕೆಯಲ್ಲಿ ಯಾಂತ್ರೀಕರಣ ಮತ್ತು ಯಥೇಚ್ಛವಾದ ಮೇವುಗಳ ಪೂರೈಕೆಯು ಯುರೋಪಿನ ಹೈನುಗಾರಿಕೆಯ ಅಭಿವೃದ್ಧಿಗೆ ಉತ್ತೇಜನಕಾರಿ ಆಗಿವೆ. ಮೀನುಗಾರಿಕೆ ಇತಿಹಾಸದ ಉದ್ದಕ್ಕೂ ಯುರೋಪ್ ಖಂಡವು ಮೀನುಗಾರಿಕೆಯನ್ನು ತನ್ನ ಆಹಾರದ ಆರ್ಥಿಕತೆಯನ್ನಾಗಿ ರೂಢಿಸಿಕೊಂಡು ಬಂದಿದೆ. ಪ್ರಮುಖವಾಗಿ ಮೀನುಗಾರಿಕಾ ಪ್ರದೇಶಗಳು ವಾಯುವ್ಯ ಯುರೋಪಿನಲ್ಲಿವೆ. ಅವು ಆರ್ಕ್ಟಿಕ್ ವೃತ್ತದ ಉತ್ತರ ಭಾಗದಿಂದ ಮೆಡಿಟೇರಿಯನ್ ಸಮುದ್ರದವರೆಗೂ ವಿಸ್ತರಿಸಿವೆ. ಉತ್ತರ ಸಮುದ್ರವು ಅತಿ ತೀವ್ರವಾದ ಮೀನುಗಾರಿಕಾ ಪ್ರದೇಶವಾಗಿದೆ. ಅದರಲ್ಲಿ ನಾರ್ವೆ, ಬ್ರಿಟನ್, ಡೆನ್ಮಾರ್ಕ್, ಸ್ವೀಡನ್ ಮತ್ತು ಜರ್ಮನಿಗಳು ಸೇರಿವೆ. ಡಾಗರ್ ಬ್ಯಾಂಕ್ ಮತ್ತು ಗ್ರೇಟ್ ಫಿಶರ್ ಬ್ಯಾಂಕ್ ಪ್ರದೇಶಗಳು ಉತ್ತರ ಸಮುದ್ರದ ಎರಡು ಪ್ರಸಿದ್ಧ ಮೀನುಗಾರಿಕಾ ಕೇಂದ್ರಗಳಾಗಿವೆ. ನಾರ್ವೆಯ ಜನರು ಮೀನುಗಾರಿಕೆಯಲ್ಲಿ ಪರಿಣಿತಿಯನ್ನು ಹೊಂದಿದ್ದಾರೆ. ಸೀಲ್ ಮತ್ತು ತಿಮಿಂಗಿಲಗಳನ್ನು ಧ್ರುವ ಪ್ರದೇಶಗಳಲ್ಲಿ ಹಿಡಿಯಲಾಗುತ್ತದೆ ಮತ್ತು ನಾರ್ವೆಯು ಅತಿ ಹೆಚ್ಚು ಮೀನುಗಳನ್ನು ಉತ್ಪಾದಿಸುವ ಮತ್ತು ರಫ್ತು ಮಾಡುವ ಯುರೋಪ್ ಖಂಡದ ಪ್ರಮುಖ ರಾಷ್ಟ್ರವಾಗಿದೆ. ಖನಿಜಗಳು ಪ್ರಪಂಚದ ಶೇಕಡ ಐದರಷ್ಟು ಭಾಗ ಕಬ್ಬಿಣದ ಅದಿರಿನ ನಿಕ್ಷೇಪವು ಈ ಖಂಡದಲ್ಲಿ ಲಭ್ಯವಿದೆ. ಫ್ರಾನ್ಸ್, ಜರ್ಮನಿ, ಬ್ರಿಟನ್ ಮತ್ತು ಸ್ವೀಡನ್ಗಳು ಪ್ರಮುಖ ಕಬ್ಬಿಣದ ಅದಿರು ಉತ್ಪಾದಿಸುವ ರಾಷ್ಟ್ರಗಳಾಗಿವೆ. ಬಲ್ಗೇರಿಯಾ ಮತ್ತು ಪೋಲೆಂಡ್ಗಳು ಪ್ರಮುಖ ತಾಮ್ರ ಉತ್ಪಾದಿಸುವ ರಾಷ್ಟ್ರಗಳಾಗಿವೆ. ಯುರೋಪಿನಲ್ಲಿ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲಗಳ ಸಂಪತ್ತು ಬಹಳ ಕಡಿಮೆ ಇದೆ. ಪ್ರಮುಖ ಪೆಟ್ರೋಲಿಯಂ ಉತ್ಪಾದಿಸುವ ಭಾಗಗಳೆಂದರೆ ಉತ್ತರ ಸಮುದ್ರದ ಫ್ರಾನ್ಸ್, ಇಟಾಲಿ, ನೆದರ್ಲ್ಯಾಂಡ್ಸ್ ಮತ್ತು ಜರ್ಮನಿ ರಾಷ್ಟ್ರಗಳಾಗಿವೆ. ಸ್ಕಾಂಡಿನೇವಿಯಾ ಮತ್ತು ಮೆಡಿಟೇರಿಯನ್ ದೇಶಗಳ ಹೊರತುಪಡಿಸಿ ಈ ಖಂಡದಾದ್ಯಂತ ಕಲ್ಲಿದ್ದಲಿನ ನಿಕ್ಷೇಪವು ಹಂಚಿಕೆಯಾಗಿದೆ. ಉತ್ತಮ ಉತ್ತಮ ದರ್ಜೆಯ ಬಿಟುಮಿನಸ್ ಕಲ್ಲಿದ್ದಲು ಯುರೋಪಿನ ರಷ್ಯಾ, ಜರ್ಮನಿ ಮತ್ತು ಬ್ರಿಟನ್ಗಳಲ್ಲಿ ಹಂಚಿಕೆಯಾಗಿದೆ. ಕೆಲವು ಕಡೆ ಬಾಕ್ಸೈಟ್ ಮತ್ತು ಪೊಟ್ಯಾಷಿಯಂಗಳು ಕೂಡ ದೊರೆಯುತ್ತವೆ. ಪ್ರಮುಖ ಕೈಗಾರಿಕೆಗಳು. ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ. ಪ್ರಮುಖ ಕಬ್ಬಿಣ ಮತ್ತು ಉಕ್ಕು ಉತ್ಪಾದಿಸುವ ಪ್ರದೇಶಗಳೆಂದರೆ ಜರ್ಮನಿಯ ಯಾರ್ಸರ್, ವೆಸರ್ ನದಿ ಬಯಲುಗಳು ಮತ್ತು ಬರ್ಲಿನ್ ಪ್ರದೇಶ, ಬ್ರಿಟನ್ನಿನ ಬ್ಲ್ಯಾಕ್ ಮತ್ತು ಬ್ಲ್ಯಾಕ್ ಕಂಟ್ರಿ, ಶೆಫೀಲ್ಡ್, ಈಶಾನ್ಯ ಕರಾವಳಿ ಮತ್ತು ವೇಲ್ಸ್ ಪ್ರದೇಶ, ಫ್ರಾನ್ಸ್ನ ಲೊರೈನ್ ವಾಯುವ್ಯ ಮತ್ತು ಪೂರ್ವ ಗಡಿ ಪ್ರದೇಶಗಳು, ಪೋಲ್ಯಾಂಡಿನ ಸೈಲೀಸಿಯಾ, ಇಟಾಲಿಯ ಪೋ ನದಿ ಕಣಿವೆ ಮತ್ತು ಲಂಬಾರ್ಡಿಯ ಮೈದಾನವಾಗಿವೆ. ಹತ್ತಿ ಬಟ್ಟೆ ಕೈಗಾರಿಕೆ. ಯುರೋಪಿನಾದ್ಯಂತ ಹತ್ತಿ ಗಿರಣಿಗಳಿವೆ. ಕಚ್ಚಾ ಹತ್ತಿಯನ್ನು ಹೊರದೇಶಗಳಿಂದ ಆಮದು ಮಾಡಿಕೊಳ್ಳಲಾಗುತ್ತದೆ. ಬ್ರಿಟನ್ ಆಧುನಿಕ ಹತ್ತಿ ಬಟ್ಟೆ ಕೈಗಾರಿಕೆಯ ಉಗಮ ಸ್ಥಳವಾಗಿದೆ. ಇಲ್ಲಿ ಲಂಕಾಪ್ಟರ್, ಚೆಸ್ಟರ್ ಮತ್ತು ಡರ್ಬಿಶೈರ್ಗಳು ಪ್ರಮುಖ ಹತ್ತಿ ಗಿರಣಿ ಕೇಂದ್ರಗಳಾಗಿವೆ. ಜರ್ಮನಿ ಮತ್ತು ಫ್ರಾನ್ಸ್ಗಳು ಇತರ ಪ್ರಮುಖ ಹತ್ತಿ ಜವಳಿ ವಸ್ತುಗಳನ್ನು ಉತ್ಪಾದಿಸುವ ರಾಷ್ಟ್ರಗಳಾಗಿವೆ. ಉತ್ತಮ ದರ್ಜೆಯ ರೇಷ್ಮೆ, ಉಣ್ಣೆ ಬಟ್ಟೆ ಮತ್ತು ಕೃತಕ ನಾರಿನ ಬಟ್ಟೆಗಳಿಗೆ ಬ್ರಿಟನ್, ಜರ್ಮನಿ, ಫ್ರಾನ್ಸ್ ಬೆ ಮತ್ತು ಬೆಲ್ಜಿಯಂ ಮತ್ತು ಇಟಾಲಿಯ ರಾಷ್ಟ್ರಗಳು ಪ್ರಸಿದ್ಧಿಯನ್ನು ಹೊಂದಿವೆ. ಇಲ್ಲಿ ಹತ್ತಿ ಬಟ್ಟೆ ಕೈಗಾರಿಕೆಗೆ ಸಂಬಂಧ ಸಂಬಂಧಪಟ್ಟಂತೆ ಲಂಕಾಪ್ಟರ್ ಮತ್ತು ಜೆಸ್ಟರ್ ಮತ್ತು ಡರ್ಬಿಶೈರ್ಗಳು ಎಂಬಂಥ ಪ್ರದೇಶಗಳು ಮತ್ತು ಬ್ರಿಟನ್ನು ಕ ಹತ್ತಿ ಬಟ್ಟೆ ಕೈಗಾರಿಕೆಗಳ ಮೂಲ ಸ್ಥಳ ಅಥವಾ ಉಗಮ ಸ್ಥಳ, ಈ ಒಂದು ಅಂಶಗಳ ಮೇಲೆ ನಾವು ಫೋಕಸ್ ಮಾಡಬೇಕು. ಇವು ಎಕ್ಸಾಮ್ಸ್ನ ದೃಷ್ಟಿಯಿಂದ ಪ್ರಮುಖವಾಗಿವೆ. ಹಡಗು ಕಟ್ಟುವ ಕೈಗಾರಿಕೆ. ಯುರೋಪಿನಲ್ಲಿ ಜರ್ಮನಿಯ ಪ್ರಮುಖ ಹಡಗು ಕಟ್ಟುವ ದೇಶ. ಸ್ವೀಡನ್, ಬ್ರಿಟನ್ ಮತ್ತು ಫ್ರಾನ್ಸ್ಗಳು ಕೂಡ ಹಡಗು ಕೈಗಾರಿಕೆಗಳಿಗೆ ಪ್ರಸಿದ್ಧಿಯಾಗಿವೆ. ಸ್ವಯಂಚಾಲಿತ ವಾಹನ ಕೈಗಾರಿಕೆ. ಇದು ಕಾರು, ಟ್ರಕ್ಕು, ಬಸ್, ಸ್ಕೂಟರ್ ಮೊದಲಾದವುಗಳು ಹಾಗೂ ಮೋಟಾರ್ ಎಂಜಿನ್ಗಳ ನೆರವಿನಿಂದ ಚಲಿಸುವ ಯಾವುದೇ ಇತರ ವಾಹನಗಳನ್ನು ತಯಾರಿಸುವ ಉದ್ಯಮವಾಗಿದೆ. ಜರ್ಮನಿ, ಫ್ರಾನ್ಸ್, ಇಟಾಲಿ ಮತ್ತು ಬ್ರಿಟನ್ ಯುರೋಪಿನ ಪ್ರಮುಖ ಸ್ವಯಂಚಾಲಿತ ಕೈಗಾರಿಕಾ ದೇಶಗಳಾಗಿವೆ. ಯುರೋಪಿನ ಪ್ರಮುಖ ಕೈಗಾರಿಕಾ ಪ್ರದೇಶಗಳು. ಯುರೋಪಿನ ಪ್ರಮುಖ ಕೈಗಾರಿಕಾ ಮತ್ತು ಕೈಗಾರಿಕಾ ಕೇಂದ್ರಗಳು ಒಂದು ಬಗೆಯ ತ್ರಿಕೋನ ರೂಪದಲ್ಲಿ ಕೇಂದ್ರೀಕರಣಗೊಂಡಿದೆ. ಇದನ್ನು ಯುರೋಪಿನ ಕೈಗಾರಿಕಾ ಹೃದಯ ಭಾಗ ಎಂದು ಕೂಡ ಕರೆಯಲಾಗಿದೆ. ಈ ತ್ರಿಕೋನ ಈ ತ್ರಿಕೋನವು ಉತ್ತರ ಸಮುದ್ರದಿಂದ ಪೋಲ್ಯಾಂಡಿನ ಮಧ್ಯಭಾಗದ ದಕ್ಷಿಣದ ಇಟಾಲಿಯ ಪೋ ನದಿಯ ಕಣಿವೆಯಿಂದ ಉತ್ತರದ ಸ್ವೀಡನ್ನಿನವರೆಗೂ ವ್ಯಾಪಿಸಿಕೊಂಡಿದೆ. ಪ್ರಮುಖ ಕೈಗಾರಿಕಾ ವಲಯಗಳೆಂದರೆ ಮೊದಲನೆಯದು ಬ್ರಿಟಾನಿಯ ಸ್ವಗಾರಿಕಾ ವಲಯ, ಪಶ್ಚಿಮದ ತ್ರಿಕೋನ ಕೈಗಾರಿಕಾ ವಲಯ. ಗರಿಕಾ ವಲಯವನ್ನು ಬದಲಾಯಿಸಿ ಈ ಇದನ್ನು ಪಾನೀನಿಯಾ ಸಾಗರಿಸ್ ಎಂದು ಕರೆಯಲಾಗುತ್ತದೆ. ಲೊರೈನ್ ಸಾರ್ ಕೈಗಾರಿಕಾ ವಲಯ, ಲೈನ್ ನದಿಯ ಮೇಲ್ಕಣಿವೆ ವಲಯ, ಸೈಲೇಸಿಯಾದ ಮೇಲ್ಕಣಿವೆ ವಲಯ, ದಕ್ಷಿಣದ ಸ್ಕ್ಯಾಂಡಿನೇವಿಯಾದ ವಲಯವು ಸ್ಟಾಕ್ಹೋಮ್ ಅನ್ನು ಒಳಗೊಂಡಿದೆ. ಪೂರ್ವ ಜರ್ಮನಿಯಿಂದ ಈಶಾನ್ಯ ಚೆಕ್ ಮತ್ತು ಸ್ಲೋವೇಕಿಯಾ ವಲಯ, ಉತ್ತರದ ಇಟಾಲಿಯ ಕೈಗಾರಿಕಾ ವಲಯದಲ್ಲಿ ಪೋ ನದಿಯ ಬಯಲು. ಇವು ಪ್ರಮುಖವಾಗಿ ಯುರೋಪ್ ಖಂಡದಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ಕೈಗಾರಿಕಾ ವಲಯಗಳಾಗಿವೆ. ಜನಸಂಖ್ಯೆ. ಯುರೋಪಿನ ಭೌಗೋಳಿಕ ಕ್ಷೇತ್ರವನ್ನು ಹೋಲಿಸಿ ನೋಡಿದಾಗ ಅದರ ಜನಸಂಖ್ಯೆಯೇ ಹೆಚ್ಚಾಗಿದೆ. ಯುರೋಪಿಯನ್ ರಷ್ಯಾವನ್ನು ಹೊರತುಪಡಿಸಿ ಪ್ರಪಂಚದ ಶೇಕಡ ಹನ್ನೊಂದರಷ್ಟು ಭೂಭಾಗವನ್ನು ಹೊಂದಿದೆ. ಆದರೆ ಪ್ರಪಂಚದ ಐದನೇ ಒಂದು ಭಾಗದಷ್ಟು ಜನಸಂಖ್ಯೆಯನ್ನು ಕೂಡ ಅದು ಹೊಂದಿದೆ. ಯುರೋಪ್ ಖಂಡದ ಒಟ್ಟು ಜನಸಂಖ್ಯೆ ಏಳ್ನೂರ ಮೂವತ್ತೆಂಟು ಪಾಯಿಂಟ್ ಎರಡು ಮಿಲಿಯನ್ಗಳಾಗಿದೆ. ಇದು ಎರಡು ಸಾವಿರದ ಹನ್ನೊಂದರ ಹತ್ತರ ಪ್ರಕಾರವಾಗಿದೆ. ಜನಸಂಖ್ಯೆಯ ಹಂಚಿಕೆ. ಯುರೋಪಿನಲ್ಲಿ ಜನಸಂಖ್ಯೆಯು ಸಮಾನಾಗಿ ಹಂಚಿಕೆಯಾಗಿಲ್ಲ. ಜರ್ಮನಿ, ಬ್ರಿಟನ್, ಇಟಾಲಿ ಮತ್ತು ಫ್ರಾನ್ಸ್ಗಳು ಯುರೋಪಿನ ಜನಭರಿತ ದೇಶಗಳಾಗಿವೆ. ವಾಯುವ್ಯ ಯುರೋಪಿನಲ್ಲಿ ಜನಸಾಂದ್ರತೆ ಕಡಿಮೆ. ಆಲ್ಪ್ಸ್, ಕಾಕಸಸ್, ಅರೆ ಶುಷ್ಕ ಪ್ರದೇಶಗಳುಳ್ಳ ಅಗೋಯ ಯುರೋಪಿನ ಭಾಗಗಳಲ್ಲಿ ಕೂಡ ಜನಸಾಂದ್ರತೆ ವಿರಳವಾಗಿದೆ. ಯುರೋಪಿನ ಅಧಿಕ ಜನಸಾಂದ್ರತೆಯುಳ್ಳ ದೇಶಗಳೆಂದರೆ ಬೆಲ್ಜಿಯಂ, ಲಕ್ಸೆಂಬರ್ಗ್, ನೆದರ್ಲ್ಯಾಂಡ್ಸ್ ಆಗಿವೆ. ಜನಸಂಖ್ಯೆಯ ಬೆಳವಣಿಗೆ. ಯುರೋಪಿನ ಬಹಳಷ್ಟು ದೇಶಗಳು ಕಡಿಮೆ ಮತ್ತು ಇಳಿಮುಖ ಜನಸಂಖ್ಯಾ ಬೆಳವಣಿಗೆಯ ಲಕ್ಷಣಗಳಿಂದ ಕೂಡಿದೆ. ಜನಸಂಖ್ಯಾ ಬೆಳವಣಿಗೆಯು ಸ್ಥಳದಿಂದ ಸ್ಥಳಕ್ಕೆ ಬದಲಾವಣೆಯನ್ನು ಹೊಂದಿದೆ. ವಲಸೆ. ಕಳೆದ ಇನ್ನೂರು ವರ್ಷಗಳಲ್ಲಿ ಯುರೋಪಿಯನ್ನರು ಬೇರೆ ದೇಶಗಳಿಗೆ ವಲಸೆ ಹೋಗಿದ್ದಾರೆ ಮತ್ತು ಅನೇಕ ಕಾರಣಗಳಿಂದ ಬೇರೆ ದೇಶದ ಜನರು ಯುರೋಪಿನಿಗೆ ವಲಸೆ ಬಂದು ಅಲ್ಲಿಯೇ ನೆಲೆಸಿದ್ದಾರೆ. ದ್ವಿತೀಯ ಜಾಗತಿಕ ಯುದ್ಧದ ನಂತರ ವಿವಿಧ ಖಂಡ ಮತ್ತು ದೇಶಗಳಿಂದ ಜನರು ಬ್ರಿಟನ್ಗೆ ವಲಸೆ ಬಂದಿದ್ದು, ಅವರಲ್ಲಿ ಇಟಾಲಿಯನ್ನರು ಹೆಚ್ಚಾಗಿದ್ದಾರೆ. ಜನಸಾಂದ್ರತೆ. ಯುರೋಪ್ದಲ್ಲಿ ಜನಸಾಂದ್ರತೆ ವೈವಿಧ್ಯಮಯವಾಗಿದೆ. ತೀವ್ರ ಅಭಿವೃದ್ಧಿ ಹೊಂದಿದ ನೆದರ್ಲ್ಯಾಂಡ್ಸ್ನಲ್ಲಿ ಪ್ರತಿ ಚದರ ಕಿಲೋಮೀಟರ್ಗೆ ಒಂಬೈನೂರ ಐವತ್ತು ಜನರು ವಾಸವಾಗಿದ್ದಾರೆ. ಆದರೆ ಐಸ್ಲ್ಯಾಂಡ್ನಲ್ಲಿ ಅದು ಪ್ರತಿ ಚದರ ಕಿಲೋಮೀಟರ್ಗೆ ಮೂರು ಜನರು ಮಾತ್ರ ವಾಸವಾಗಿದ್ದಾರೆ. ಉತ್ತರ ಯುರೋಪಿನ ತಗ್ಗು ಪ್ರದೇಶವು ಅತಿ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿದೆ. ಯುರೋಪಿನ ಅತಿ ಹೆಚ್ಚು ಜನಸಾಂದ್ರತೆಯುಳ್ಳ ಪ್ರದೇಶಗಳೆಂದರೆ ಕೈಗಾರಿಕಾ ಜಿಲ್ಲೆಗಳ ಅಂದರೆ ಬೆಲ್ಜಿಯಂ ಮತ್ತು ಜರ್ಮನ್ ಕಲ್ಲಿದ್ದಲು ಪ್ರದೇಶಗಳು, ಗ್ರೇಟರ್ ಲಂಡನ್ ಮತ್ತು ನೆದರ್ಲ್ಯಾಂಡ್ಸ್, ರೈನ್ ನದಿಯ ಬಯಲು, ಉತ್ತರ ಇಟಲಿ ಮತ್ತು ಸ್ಪೇನಿನ ಕರಾವಳಿ ಪ್ರದೇಶಗಳು ಇವು ಪ್ರಮುಖ ಅತಿ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿದ ಪ್ರದೇಶಗಳಾಗಿವೆ. ವಿರಳ ಜನಸಾಂದ್ರತೆಯುಳ್ಳ ಪ್ರದೇಶಗಳೆಂದರೆ ಮಧ್ಯ ಫ್ರಾನ್ಸ್, ಪರ್ವತಮಯ ಪ್ರದೇಶಗಳು, ಬಾಲ್ಟನ್ ವಲಯ ಮತ್ತು ಸ್ಕಾಟ್ಲೆಂಡ್ನ ಉನ್ನತ ಭಾಗಗಳು. ಇವು ಪ್ರಮುಖವಾಗಿ ಯುರೋಪ್ ಖಂಡದಲ್ಲಿ ಕಡಿಮೆ ಜನಸಾಂದ್ರತೆಯನ್ನು ಹೊಂದಿದ ಪ್ರದೇಶಗಳಾಗಿವೆ.
ನಿಮಗೆ ತಿಳಿದಿರಲಿ. ಒಂದನೇದು, ಸ್ಕ್ಯಾಂಡಿನೇವಿಯಾ ಉತ್ತರ ಯುರೋಪಿನ ಭಾಗವಾಗಿದ್ದು ನಾರ್ವೆ, ಸ್ವೀಡನ್ ಮತ್ತು ಫಿನ್ಲ್ಯಾಂಡ್ಗಳನ್ನು ಒಳಗೊಂಡಿದೆ. ಎರಡು, ಬ್ರಿಟನ್ ಅಥವಾ ಗ್ರೇಟ್ ಬ್ರಿಟನ್ ಯುರೋಪಿನ ಬಹುದೊಡ್ಡ ದ್ವೀಪವಾಗಿದ್ದು ಇಂಗ್ಲೆಂಡ್, ಸ್ಕಾಟ್ಲೆಂಡ್ ಮತ್ತು ವೇಲ್ಸ್ಗಳನ್ನು ಒಳಗೊಂಡಿದ್ದು ಉತ್ತರ ಐರ್ಲೆಂಡ್ ಕೂಡ ಸೇರಿಕೊಂಡಿದೆ. ಇದು ಸಂಯುಕ್ತ ರಾಜ್ಯವಾಗಿ ಯು ಕೆ ಎಂದು ಕರೆಯಲಾಗುತ್ತದೆ. ಮೂರು, ಸುಮಾರು ಐದು ನೂರು ವರ್ಷಗಳ ವರ್ಷಗಳಿಗೂ ಹೆಚ್ಚು ಕಾಲ ಯುರೋಪನ್ನು ಪ್ರಪಂಚದ ಹೃದಯ ಭಾಗವೆಂದು ಕರೆಯಲಾಗಿತ್ತು. ನಾಲ್ಕು, ಬ್ಲ್ಯಾಕ್ ಫಾರೆಸ್ಟ್ ಎನ್ನುವುದು ಅದೊಂದು ಅರಣ್ಯವಲ್ಲ, ಅದೊಂದು ಪರ್ವತದ ಪ್ರದೇಶವಾಗಿದ್ದು ದಕ್ಷಿಣ ಜರ್ಮನಿಯಲ್ಲಿ ಕಂಡುಬರುತ್ತದೆ. ಇದರ ಒಳಭಾಗವು ದಟ್ಟಾಡವಿಯಿಂದ ಕತ್ತಲಾಗಿರುವುದರಿಂದ ಈ ಹೆಸರು ಬಂದಿದೆ. ಅದಕ್ಕೆ ಇದಕ್ಕೆ ಬ್ಲ್ಯಾಕ್ ಫಾರೆಸ್ಟ್ ಎಂದು ಸಹ ಕರೆಯಲಾಗಿದೆ. ಈ ಒಂದು ಅಧ್ಯಯನದಲ್ಲಿ ನಾವು ಯುರೋಪ್ ಖಂಡದ ಕುರಿತು ಸಮಗ್ರವಾಗಿ ತಿಳಿದಿದ್ದೇವೆ.